ನಿಮ್ಮಡಲಿಗೆ Elumale ಕೊಟ್ಟಿದ್ದೀವಿ.
ಕಾಂತಾರ ಲಾಸ್ಟ್ ನಾವು ನೋಡಿದ್ದು, ಅದಾದ್ಮೇಲೆ ಬಟ್ we enjoyed.
ಹೆಚ್ಚೆಚ್ಚು ಇಂಥ ಫಿಲಮ್ಗಳನ್ನು ಕೊಡಬೇಕು ಸುಧೀರ್ ಅವರು. ಪುನೀತ್ ಡೈರೆಕ್ಷನ್ ಬಹಳ ಚೆನ್ನಾಗಿದೆ.
ಲವ್ ಸ್ಟೋರಿ ಅಂದ್ರೆ ಹೆಂಗಿರುತ್ತೆ ಅಂತ ಈಗಿನ ಕಾಲದ ಹುಡುಗಿರು ಇದನ್ನ ನೋಡಿ ತಿಳ್ಕೋಬೇಕು.
ಟೂ ಫ್ರಮ್ ಸೋ ಫಿಲಮ್ ನೋಡಿದ್ರೆ ಎಷ್ಟು ನಗಾಡ್ತೀವೋ ಅಷ್ಟೇ ಹತ್ಬಿಟ್ಟಿದ್ದೀವಿ ಸರ್ ಫಿಲಮ್ ನೋಡಿ.
ಹತ್ತಾರು ವರ್ಷ ಆಗಿತ್ತು ಈ ಥರದ ಒಂದು BGM, ಈ ಥರದ ಒಂದು ಸಾಂಗ್ಸ್, ಈ ಥರದ ಒಂದು ಭಾಷೆ, ಲೈಕ್ ಇರೋ ಆಕ್ಟರ್ಸ್ ಆಕ್ಟಿಂಗ್ ಎಕ್ಸ್ಟ್ರೀಮ್ಲಿ ಗುಡ್.
ಅತ್ತಗಿತ್ತ ಕಣ್ಣು ಬಿಡದೆ ನೇರವಾಗಿ ಫಿಲಮ್ ನೋಡಿ ಅಂದರೆ ಭಾಳ ನಂಗೆ ಭಾಳ ಸಂತೋಷ ಆಯಿತು.
ತುಂಬಾ ಚೆನ್ನಾಗಿದೆ, 100 ಡೇಸ್ಗಿಂತ ಜಾಸ್ತಿ ಓಡುತ್ತೆ.
ತುಂಬಾ ಚೆನ್ನಾಗಿದೆ. ಮಾದಪ್ಪನ ಹೆಸರು ಇಟ್ಮೇಲಂತೂ 100 ಡೇಸ್
ಸ್ಟೋರಿ ಮಾತ್ರ ಸೂಪರ್.
ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್. ಕನ್ನಡ ಇಂಡಸ್ಟ್ರಿ ಯಾವ್ದೋ ಲೆವೆಲ್ಗೆ ಹೋಗುತ್ತೆ.
ನಿಮ್ ರಿಯಾಕ್ಷನ್ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ತಿದೆ.
ಎಲ್ಲೂ ಬೋರಿಂಗ್ ಆಗಲ್ಲ movie.
Super hit for Kannada movies.
ಮತ್ತೆ ಚಾಮರಾಜನಗರ ಭಾಷೆ ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ.
ತುಂಬಾ ಚೆನ್ನಾಗಿದೆ ಅನ್ನಿಸ್ತು.
ರಾಣಾ ಸರ್ ಆಕ್ಟಿಂಗ್ ಆಗಲಿ, ಪ್ರಿಯಾಂಕಾ ಮೇಡಮ್ ಆಕ್ಟಿಂಗ್ ಆಗಲಿ.
ಆ ಮಾದಪ್ಪನ ಆಶೀರ್ವಾದದ ಜೊತೆಗೆ ನಿಮ್ಮ ಆಶೀರ್ವಾದನೂ ಬೇಕು ಅಂತ ಕೇಳ್ಕೊತಾ ಇದೀವಿ.